ಮಾರ್ಕೆಟಿಂಗ್ ಅಂದ್ರೆ ಏನು ನಿಮ್ ಪ್ರಕಾರ?
ಮಾರ್ಕೆಟಿಂಗ್ ಅಂದರೆ ಇವಾಗ ನಾನು ಏನೋ ಒಂದು ಮಾಡ್ತಾ ಇದ್ದೀನಿ ಅನ್ನೋದನ್ನ ಇನ್ನೊಬ್ರಿಗೆ ತಿಳಿಸೋದು.
ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಏನು ನಿಮ್ ಪ್ರಕಾರ?
ಫೋನಲ್ಲಿ, ಟಿವಿಯಲ್ಲಿ ಏನೇನು ಬರುತ್ತೆ, ಇಂಟರ್ನೆಟ್ಟಲ್ಲಿ ಏನೇನು ಇರುತ್ತೆ, ಲೈಕ್ ಟ್ವಿಟರ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ಅದನ್ನೆಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಅಂತೀವಿ. ಅದರಿಂದ ನಾವು ಅವರಿಗೆ ತಲುಪಿಸೋದು, ನಾವು ಇದನ್ನು ಮಾಡ್ತಾ ಇದ್ದೀವಿ.
ಹೇಗ್ ಮಾಡ್ತೀರಾ ನಿಮ್ ಪ್ರಕಾರ? ಈಗ ನೀವು ಉದಯ್ ದಾವಣಗೆರೆಯಿಂದ ಬಂದಿದ್ದೀರಾ.
ಹಾ ಸರ್.
ಈಗ ನೀವು ಇಲ್ಲಿ ಕಲಿತಾ ಇದ್ದೀರಾ V.9 Events India Institute ಅಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್. ಈಗ ನೀವು ಇವೆಂಟ್ ಮಾಡ್ತೀರಾ ಅನ್ಬಿಟ್ಟು ಹೇಗೆ ತಿಳಿಸ್ತೀರಾ, ಹೆಂಗೆ ಪೋರ್ಟ್ರೇ ಮಾಡ್ತೀರಾ? ನೀವು ಮಾಡುವಂತ ಕೆಲಸ ನೀವು ಆರ್ಡರ್ ತಗೋಬೇಕು ಅಂದ್ರೆ ಹೆಂಗ್ ಮಾಡ್ತೀರಾ?
ಸೋಷಿಯಲ್ ಮೀಡಿಯಾದಾಗ ಒಂದು ಪೋಸ್ಟ್ ಹಾಕ್ಬೇಕು.
ಯಾವ ತರ?
ನಾವು ಮಾಡಿರೋ ವರ್ಕು, ನಾವೇನ್ ಮಾಡ್ತಿದೀವಿ ಪ್ರತಿಯೊಂದು ಅಪ್ಡೇಟ್ ಮಾಡ್ಕೊಂತ ಹೋದ್ರೆ ಜನಗಳು ತಿಳಿತದೆ, ಬೇಸಿಕ್ ಇಂದಾನು ಬರ್ತಿದ್ದಾನೆ, ನಿಮ್ ಕೊಟ್ರೆ ಆಗುತ್ತೆ ಅನ್ನೋದು ಜನಗಳು ನಮ್ ನಂಬಿಕೆ ಬರುತ್ತೆ.
ಅಂದ್ರೆ ಯಾವಾಗ ಹಾಕ್ಬೇಕದು? ಡೈಲಿ ಮಿಸ್ಸೇ ಮಾಡಬಾರ್ದು.
ಡೈಲಿ ಹಾಕ್ಲೇಬೇಕಲ್ಲ ಸರ್, ಈಗ ಮಿಸ್ ಮಾಡ್ಬಾರ್ದು ಸರ್. ಈಗ ಇವತ್ತೊಂದು ಕಂಟೆಂಟ್ ಹಾಕಿರ ಅಂತ ತಿಳ್ಕೊ, ಈಗ ಕಂಟೆಂಟ್ ಅರ್ಧ ಮಾಡಿರ್ತೀವಿ, ಇನ್ನು ಅರ್ಧ ಕಂಟೆಂಟ್ ನಾಳೆ ಮಾಡ್ತೀವಿ. ಕಂಟೆಂಟ್ ಹಾಕಿ ಇವತ್ ಮಾಡಿದ್ ಇವತ್ತು ಹಾಕಿದ್ರೆ, ಇವತ್ತು ಬೆಳಗ್ಗೆ ಮಾಡಿದ್ ಸಂಜೆ ಹಾಕಿದ್ರೆ, ಇವ್ನು ನಿನ್ನೆ ಇದನ್ ಮಾಡಿದ್ವಿ, ಇವತ್ತು ಇದನ್ ಮಾಡ್ತಿದ್ದಾನೆ, ನಾಳೆ ಆ ಪ್ರಾಪ್ಸ್ ತಂದು ಹೆಂಗ್ ಯೂಸ್ ಮಾಡ್ತೀವಿ ಅನ್ನೋದು ಕಂಟೆಂಟ್ ಕೊಡೋದು ಆ ತರ.
ಯಾರ್ ಮಾಡ್ತಾ ಇರೋದು? ನೀವೇ ಕೆಲಸ ಮಾಡಿ ನೀವೇ ಶೂಟ್ ಮಾಡ್ತೀರಾ?
ಸರ್, ನಮ್ ಕೈಲಾದ್ರೆ ನಾವು ಮಾಡ್ಕೊಂತೀವಿ, ಇಲ್ಲ ನಾವು ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅವ್ರಿಗೆ ಕೊಟ್ಟು ಮಾಡಿಸ್ಬೋದು.